ಆ, ರಾಮ ಭಕ್ತಿಯನ್ನ ಮುಂದೆ ಇಟ್ಕೊತಾ ಇದ್ದಾರೆ, ಮಂದಿರ ಮಸೀದಿಯನ್ನ ಮುಂದೆ ಇಟ್ಕೊ ತಗೊಂಡ್ಬರ್ತಾ ಇದ್ದಾರೆ, ಬಾವುಟದ ವಿಷಯ ತಗೊಂಡ್ಬರ್ತಾ ಇದ್ದಾರೆ, ಘೋಷಣೆ ವಿಷಯ ತಗೊಂಡ್ಬರ್ತಾ ಇದ್ದಾರೆ. ಇದರಿಂದ ಜನಗಳ ಹೊಟ್ಟೆ ತುಂಬೋದಿಲ್ಲ.
ನಮ್ಗೆ ಬೇಕಾಗಿರೋದು ರಾಮ ರಹೀಮ್ ಅಲ್ಲ, ನಮ್ಗೆ ಬೇಕಾಗಿರೋದು ಜನಗಳಿಗೆ ನೀರು, ಊಟ, ಉದ್ಯೋಗ, ಹೆಣ್ಮಕ್ಳಿಗೆ ಭದ್ರತೆ ಅಂತ ಕೇಳ್ತಾ ಇರೋ ಧ್ವನಿ ಎಲ್ಲ ಕಡೆ ಕೇಳಿದ್ವಿ ನಾವು. ಇದೇ ಮಂಗಳೂರಲ್ಲಿ ಒಬ್ಬ ಹುಡುಗಿ ಮೇಲೆ, ಕಡಬದಿಂದ ಬರ್ತಾ ಇರೋಂಥ ಒಬ್ಬ ಹುಡುಗಿ ಜೊತೆಗಿರೋ ಫ್ರೆಂಡ್ಸ್ ಮೇಲೆ ಆ ಹುಡುಗಿ ಪ್ರೀತಿಸಿಲ್ಲ ಅಂತ ಹೇಳ್ಬಿಟ್ಟು ಆಸಿಡ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಲವ್ ಜಿಹಾದ್ ಹೆಸರಲ್ಲಿ ಕೂಡ ಎಷ್ಟೋ ಹತ್ಯೆಗಳು ಮಾಡೋಕ್ಕೆ, ತೊಂದರೆಗಳು ಕೊಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಬೆಲೆ ಏರಿಕೆಯಿಂದ ಜನ ತುಂಬ ತತ್ತರಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಯಾವ ಸರ್ಕಾರಗಳು ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಎಲ್ಲರೂ ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ, ಜನಗಳಿಗೆ ಬೇಕಾಗಿರೋದು ಜನ ಸಮಸ್ಯೆಗಳಿಗೆ ಉತ್ತರ. ಆದರೆ ನಾವು ಎಷ್ಟು ರಾಮ ಭಕ್ತರು ಅಂತ ಒಂದು ಸ್ಪರ್ಧೆಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಪಕ್ಷಗಳು ತೋರಿಸ್ಕೊಳ್ತಾ ಇದ್ದಾರೆ, ಎಷ್ಟು ಹಿಂದೂ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಬೇಕಾಗಿರೋ ಹಿಂದೂ ಮುಸಲ್ಮಾನ್ ಅದಲ್ಲ, ಬೇಕಾಗಿರೋದು ಬಡ ಜನರು, ಶೋಷಿತ ಜನರು, ಕಾರ್ಮಿಕರು, ರೈತರು. ಇವತ್ತು ಬೇರೆ ಬೇರೆ ಭಾಗಗಳಿಂದ ಅರಣ್ಯ ಪ್ರದೇಶದಲ್ಲಿ ಬದುಕ್ತಾ ಇರುವಂತ ಬಡ ರೈತರು ಬಂದಿದ್ದಾರೆ, ಬಗಾರುಕ್ಕುಂ ಹಕ್ಕುಪತ್ರ ಕೊಡಿ ಅಂತ ರೈತರು ಬಂದಿದ್ದಾರೆ, ಹೆಣ್ಣು ಮಕ್ಕಳು ಭದ್ರತೆ ಬೇಕು ಅಂತ ಬಂದಿದ್ದಾರೆ, ಗಂಡು ಮಕ್ಕಳು ಎಷ್ಟೋ ಮಂದಿ ಇವತ್ತು ಉದ್ಯೋಗ ಕಳ್ಕೊಳ್ತಾ ಇದ್ದಾರೆ. ಆ ನಿರುದ್ಯೋಗಿಗಳೆಲ್ಲ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಕನಿಷ್ಠ ಕುಡಿಯೋ ನೀರು, ಹಸಿವೆ ಕೂಡ ಸರಿಯಾಗಿ ಅವರು ಹಸಿವೆ ನೀಗಿಸೋಕ್ಕೂ ಕೂಡ ಸರಿಯಾಗಿ ಸರ್ಕಾರಗಳು ಮಾಡ್ತಾ ಇಲ್ಲ. ಇವತ್ತು ಹಸಿವೆದಲ್ಲಿ ನಮ್ಮ ವಿಶ್ವದಲ್ಲಿ ನೂರ ಹದಿನೇಳನೇ ಸ್ಥಾನ ನಮ್ಮ ದೇಶ ಪಡ್ಕೊಂಡಿದ್ದು ತುಂಬಾ ಶೋಚನೀಯ ವಿಷಯ. ಅಷ್ಟೇ ಅಲ್ಲ, ನಾವು ಗಮನಿಸ್ತಾ ಇರೋದು ಇವತ್ತು ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ ಮೂರು ಜಿಲ್ಲೆಗಳಲ್ಲಿ ಬರ ಇದೆ ಅಂತ ಬರಪೀಡಿತ ಪ್ರದೇಶಗಳು, ನೂರ ತೊಂಬತ್ತಾರು ಜಿಲ್ಲೆಗಳಲ್ಲಿ ಅತಿ ಬರ ಅಂತ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಬಗ್ಗೆ ಮಾತಾಡುತ್ತೆ, ಕೇಂದ್ರ ಸರ್ಕಾರ ಒಂದು ಏನೂ ಕೊಡಲ್ಲ. ಇವತ್ತು ಸರ್ಕಾರಗಳು ಬೇಟಿ ಬಚಾವೋ ಬೇಟಿ ಬಡಾವೋ ಅಂತ ಮಾತಾಡ್ತಾರೆ, ಬಟ್ ಎಲ್ಲಿ ಬೇಟಿನ ಬಚಾವೋ ಮಾಡ್ತಾ ಇದ್ದಾರೆ. ಇದೇ ಮಂಗಳೂರಲ್ಲಿ ಒಬ್ಬ ಹುಡುಗಿ ಮೇಲೆ, ಕಡಬದಿಂದ ಬರ್ತಾ ಇರೋಂಥ ಒಬ್ಬ ಹುಡುಗಿ ಜೊತೆಗಿರೋ ಫ್ರೆಂಡ್ಸ್ ಮೇಲೆ ಆ ಹುಡುಗಿ ಪ್ರೀತಿಸಿಲ್ಲ ಅಂತ ಹೇಳ್ಬಿಟ್ಟು ಆಸಿಡ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಲವ್ ಜಿಹಾದ್ ಹೆಸರಲ್ಲಿ ಕೂಡ ಎಷ್ಟೋ ಹತ್ಯೆಗಳು ಮಾಡೋಕ್ಕೆ, ತೊಂದರೆಗಳು ಕೊಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳ ನಡುವೆ ಇವತ್ತು ಅರಣ್ಯಾಧಿಕಾರಿಗಳು ಬಂದಿದ್ದಾರೆ, ಬಂದು ನಮ್ಮ ಮನವಿನ ಸ್ವೀಕಾರ ಮಾಡಿದ್ದಾರೆ. ಅವ್ರು ಒಂದು ವಿಷಯ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೂರು ಎಕರುಕ್ಕಿಂತ ಕಡಿಮೆ ಇರುವಂತ ರೈತರನ್ನು ಒಕ್ಕಲೆಬ್ಬಿಸಲ್ಲ, ಅವ್ರ ಪರವಾಗ ಸರ್ಕಾರ ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಇದು ಒಳ್ಳೆ ಒಂದು ಮಾತು ಕೊಟ್ಟಿದ್ದಾರೆ. ಆದರೂ ಕೂಡ ನಾವೇನೇನು ಡಿಮ್ಯಾಂಡ್ಗಳು ಕೇಳಿದ್ವಿ ಅದು ಏನು ಈಡೇರಿಸಲಿಲ್ಲ ಅಂದ್ರೂ ಕೂಡ ನಮ್ಮ ಚಳುವಳಿ ಮುಂದೆ ಹೋಗುತ್ತೆ. ಕೇಂದ್ರ ಸರ್ಕಾರ ನೀತಿಗಳ ವಿರುದ್ಧ ನಮ್ಮ ಸಹಿ ಸಂಗ್ರಹ ಚಳುವಳಿ ನಾವು ಕಂಟಿನ್ಯೂ ಮಾಡ್ತೀವಿ. ಎಲ್ಲ ಜಿಲ್ಲೆಗಳಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜನಗಳ ಒಂದು ನೈಜ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿಲ್ಲ, ಅವುಗಳನ್ನು ಬಗೆಹರಿಸ್ತಾ ಇಲ್ಲ. ಈಗ ಕೇಂದ್ರ ಸರ್ಕಾರ ಸ ಇವರು ನಮ್ಮ ಮೋದಿಯವರು ನಾವು ವಿಕಸಿತ ಭಾರತವನ್ನು ನಲವತ್ತೇಳನೇ ಇಸ್ವಿಗೆ ತರ್ತೀವಿ, ಅದಕ್ಕೋಸ್ಕರ ಇನ್ನೊಂದು ಬಾರಿ ಅನುಮತಿ ಇದು ಕೊಡಿ ನಮಗೆ, ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಅದೇ ದಾಟಿನಲ್ಲಿ ಅದೇ ಒಂದು ಮುಂದುವರಿಕೆಯಾಗಿ ಹಣಕಾಸು ಸಚಿವರು ಏನು ಹೇಳ್ತಾರೆ ಅಂದರೆ, ಮತ್ತೆ ಮೋದಿಯವರ ಅಧಿಕಾರಕ್ಕೆ ಬಂದರೆ ನಾವು ಮೂರನೇ ಹಂತದ ಸುಧಾರಣೆಗಳನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಶ್ರಮ, ಬಂಡವಾಳ ಮತ್ತು ಭೂಮಿ ಇದಕ್ಕೆ ಸಂಬಂಧಪಟ್ಟಂಥ ಸುಧಾರಣೆಗಳನ್ನು ತಗೊಂಡು ಬರೋದಕ್ಕೋಸ್ಕರ ಮೋದಿಯವರನ್ನ ಮತ್ತೆ ಅಧಿಕಾರಕ್ಕೆ ತನ್ನಿ ಅಂತೇಳಿ ಕೈಗಾರಿಕೋದ್ಯಮಿಗಳ ಸಭೆಯಲ್ಲಿ ನಮ್ಮ ಹಣಕಾಸು ಸಚಿವರು ಮಾತಾಡ್ತಾರೆ. ಅಂದರೆ ಈ ಸರ್ಕಾರ ಈ ಈ ಒಂದು ಸಚಿವರು ಯಾರುಗಳಿಗೂ ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ? ಬೆಲೆ ಏರಿಕೆಯಿಂದ, ನಿರುದ್ಯೋಗದಿಂದ ಜನ ತತ್ತರಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಕಾರ್ಮಿಕರ ಒಂದು ಕಾಯ್ದೆಗಳಿಗೆ ತಿದ್ದುಪಡಿ ತಗೊಂಡ್ಬರ್ತಾ ಇದ್ದಾರೆ. ಇಂತಹ ಸಮಸ್ಯೆಗಳು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಚರ್ಚೆ ಆಗಬೇಕು. ಅದಕ್ಕೆ ಏನು ಪರಿಹಾರ ಅಂತ ರಾಜಕೀಯ ಪಕ್ಷಗಳು ಮಾತಾಡಬೇಕು. ಆದರೆ ಅದರ ಬದಲು ಇವತ್ತು ರಾಮಭಕ್ತಿಯನ್ನ ಮುಂದೆ ಇಟ್ಕೊತಾ ಇದ್ದಾರೆ, ಮಂದಿರ ಮಸೀದಿಯನ್ನ ಮುಂದೆ ಇಟ್ಕೊ ತಗೊಂಡ್ಬರ್ತಾ ಇದ್ದಾರೆ, ಬಾವುಟದ ವಿಷಯ ತಗೊಂಡ್ಬರ್ತಾ ಇದ್ದಾರೆ, ಘೋಷಣೆ ವಿಷಯ ತಗೊಂಡ್ಬರ್ತಾ ಇದ್ದಾರೆ. ಇದರಿಂದ ಜನಗಳ ಹೊಟ್ಟೆ ತುಂಬೋದಿಲ್ಲ. ಹಾಗಾಗಿ ನಾವು ಎಸ್ ಯು ಸಿ I communist ಪಕ್ಷದಿಂದ ಇವತ್ತು ರಾಜ್ಯದ ಜನ ಎದುರಿಸ್ತಾ ಇರುವಂತಹ ಹಲವಾರು ಒಂದು ಜೀವನದ ಸಮಸ್ಯೆಗಳೇನಿದೆ, ಬದುಕಿನ ಸಮಸ್ಯೆಗಳೇನಿದೆ, ಅವುಗಳನ್ನು ನಾವು ಎತ್ತಾ ಇದ್ದೀವಿ. ಅವುಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ ಮಾತಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕಳೆದ ಎರಡು ತಿಂಗಳಿನಿಂದ ರಾಜ್ಯದಾದ್ಯಂತ ಸಾವಿರಾರು ಸಹಿಗಳನ್ನು ಜನ ಜನಗಳ ನಡುವೆ ಪ್ರಚಾರ ಮಾಡಿ ಸಹಿ ಸಂಗ್ರಹ ಮಾಡಿದ್ದೀವಿ. ಅದನ್ನು ನಾವು ಇವತ್ತು ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಈ ವಿಷಯಗಳನ್ನು, ಈ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಚುನಾವಣೆ ಬಹಿಷ್ಕಾರ ಮಾಡ್ತಾ ಇಲ್ಲ. ಎಲ್ಲಿವರೆಗೆ ಜನಗಳಿಗೆ ಈ ವಿಷಯದಲ್ಲಿ ನಂಬಿಕೆ ಇದೆಯೋ ನಾವು ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀವಿ. ಆದರೆ ನಾವು ಏನು ಹೇಳ್ತೀವಿ ಅಂದರೆ, ಚುನಾವಣೆಗಳ ಮೂಲಕ ಮೂಲಭೂತವಾದಂಥ ಬದಲಾವಣೆ ಸಾಧ್ಯ ಇಲ್ಲ. ಇದೇ ವ್ಯವಸ್ಥೆನಲ್ಲಿ ನಿಮಗೆ ಅವ್ರ ಆಡಳಿತ ನಡೆಸಬೇಕಾ, ಇವ್ರ ಆಡಳಿತ ನಡೆಸಬೇಕು ಅನ್ನೋ ಎರಡು ಪರ್ಯಾಯಗಳನ್ನು, ಮೂರು ಪರ್ಯಾಯಗಳನ್ನು ಈ ಬಂಡವಾಳಶಾಹಿ ವ್ಯವಸ್ಥೆ ಜನಗಳ ಮುಂದೆ ಇಡುತ್ತೆ. ಆ ಬ ಇವೆಲ್ಲವೂ ಬಂಡವಾಳಶಾಹಿ ಪರ್ಯಾಯಗಳೇ ವಿನಃ ದುಡಿಯುವ ಜನಗಳ, ರೈತರ, ಬಡವರ ಪರ್ಯಾಯಗಳಲ್ಲ. ಜ ಅವರು ಅವರದ್ದೇ ಆದಂಥ ಪರ್ಯಾಯಗಳನ್ನು ಕಟ್ಕೋಬೇಕು, ಅದಕ್ಕೋಸ್ಕರ ಹೋರಾಟಗಳನ್ನು ಮಾಡಬೇಕು ಅಂತ ನಾವು ನಂಬಿದ್ದೀವಿ.